ತಮ್ಮ ಜೀವನಕ್ಕೆ ಆಸರೆಯಾಗಿದ್ದ ಜಮೀನನ್ನೇ ಬ್ಯಾಂಕ್ನವರು ಸಫ್ರೆಸಿ ಕಾಯ್ದೆಯಡಿ ಹರಾಜು ಹಾಕಿಕೊಂಡಿದ್ದು, ಇದೀಗ ಜಮೀನು ಕಳೆದುಕೊಂಡಿರುವ ವೃದ್ಧ ದಂಪತಿ ದಿಕ್ಕು ತೋಚದೆ ದಯಾಮರಣ ಕೋರಿ ರಾಷ್ಟ್ರಪತಿಗಳಿಗೆ ಪತ್ರ ಬರೆದಿರುವ ಘಟನೆಯೊಂದು ಮೂಡಿಗೆರೆ ತಾಲೂಕಿನ ದೇವವೃಂದ ಗ್ರಾಮದಲ್ಲಿ ನಡೆದಿದೆ.
ನನ್ನ ಹೆಸರು ವಿಜಯ ಅಂತೇಳಿ, DR ವಿಜಯ ಅಂತೇಳಿ. ನಮ್ಮ ಮನೆಯವ್ರ ಹೆಸರು HN Parvati ಅಂತೇಳಿ. ನಮ್ಮದು ಊರು ಬಂದು ದೇವರಿಂದ. ನಾವು ಇಲ್ಲಿ ಮೂಡಿಗೆರೆ ಹತ್ರ ಕೆಲ್ಲೂರು ಅಂತೇಳಿ, ಇಲ್ಲಿ ಒಂದು 4 ಎಕರೆ 4 ಎಕರೆ, ನನ್ನ ಹೆಸರಿಗೆ 4 ಎಕರೆ, ನಮ್ಮ ಮನೆಯವ್ರ ಹೆಸರಿಗೆ 4 ಎಕರೆ, 8 ಎಕರೆ ಆಸ್ತಿನ ಕಾಫಿ ತೋಟನ ತಗೊಂಡಿದ್ದೀವಿ. ಈ ತೋಟನ ಕೃಷಿ ಮಾಡ್ತಾ ಬರ್ತಾಯಿತ್ತು. ಇದಕ್ಕೆ ಎಲ್ಲ ಈಗ ಇದಕ್ಕೆ ಕೊರೋನಾ ಸಮಯ ಮತ್ತು ಪ್ರತಿಯೊಂದು ಅದು ಇದು ಸಮಸ್ಯೆಗಳಲ್ಲಿ ಮತ್ತು ಪ್ರಾಣಿಗಳ ಸಮಸ್ಯೆನಲ್ಲಿ ಇದು ಜನದ ಇದರಲ್ಲಿ ಎಲ್ಲ ಹವಾಗುಣ ವೈಪರೀತ್ಯ, ಇದರಿಂದ ಸ್ವಲ್ಪ ಸಾಲ ಬ್ಯಾಂಕಲ್ಲಿ ಸಾಲ ಮಾಡ್ಕೊಂಡಿದ್ದು. ಇದೇ ಕರ್ನಾಟಕ ಗ್ರಾಮೀಣ ಬ್ಯಾಂಕಲ್ಲಿ ನಾನು 26 ಲಕ್ಷ, ನಮ್ಮ ಮನೆಯವರು 6 ಲಕ್ಷ ಸಾಲ ಮಾಡ್ಕೊಂಡಿದ್ದರು. ಅದು ನಂದು 4 ಎಕರೆ, ನಮ್ಮ ಮನೆಯವ್ರದ್ದು 4 ಎಕರೆ. ಈ ಸಾಲಕ್ಕೆ ಅಂತೇಳಿ ಅವರು 6 ಲಕ್ಷ ರೂಪಾಯಿ ದುಡ್ಡು ಕಟ್ಸ್ಕೊಳ್ತಾರೆ. ದುಡ್ಡು ಕಟ್ಸ್ಕೊಂಡ್ಬಿಟ್ಟು ಈ ಸಾಲನ ನಿಮಗೆ ಸಮಯಾವಕಾಶ ಟೈಮ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಿಲ್ಲದಲ್ಲೇ ಅವ್ರು ಯಾರ್ಯಾರನ್ನೋ ಯಾರೋ ಬೆಂಗಳೂರಿನವ್ರನ್ನ ಯಾರನ್ನೋ ಕರೆದುಬಿಟ್ಟು ಅವರ ಒಳಗಡೆ ಒಪ್ಪಂದ ಮಾಡಿ ಸರ್ಫೇಸಿ ಕಾಯ್ದೆ ಅಂತ ಒಂದು ಕಾಯ್ದೆನಲ್ಲಿ ತೋರಿಸ್ಬಿಟ್ಟು ಆಸ್ತಿನ ಹರಾಜು ಮಾಡ್ತಾರೆ. ಈಗ ನಮ್ಗೆ 2 ಹೆಣ್ಮಕ್ಳಿದ್ದಾರೆ. ಅವ್ರ ಹೆಣ್ಮಕ್ಳ ಜೀವನಕ್ಕೆ ಏನು ಮಾಡೋದು ಅಂತ, ನಮ್ಮ ಜೀವನಕ್ಕೆ ಏನು ಮಾಡೋದು ಅಂತಾಗಿದೆ. ಹೆಣ್ಮಕ್ಳು ನಾವೆಲ್ಲ ಈಗ ನಮಗೆ 60 60 ಇಬ್ಬರಿಗೂ ನಾವು ಹಿರಿಯ ನಾಗರಿಕ ಆಗಿ ಅವರು 60 ವರ್ಷದ ಮೇಲಾಗಿದೆ. ಈಗ ನಾವು ಏನು ಮಾಡೋದು ಅಂತ, ನಮ್ಗೆ ಎಲ್ಲಿಗೆ ಹೋಗೋದು ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ನಮಗೆ ತೋಟದ ಕೃಷಿ ಬಿಟ್ಟರೆ ನಮಗೆ ಬೇರೆ ಯಾವುದೇ ಥರದ ಇದು ಆಗಿ ಯಾವುದೇ ಕೆಲಸಗಳು ಯಾವುದೇ ಇದು ನಮಗೆ ಗೊತ್ತಿಲ್ಲ. ಈ ಕೃಷಿನೇ ನಾವು ನಂಬಿಕೊಂಡು ಜೀವನ ಮಾಡ್ತಾ ಇದ್ದಿದ್ದು. ಈಗ ಮಕ್ಕಳು ಅಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಭವಿಷ್ಯ ಯಾವ ಥರ ಮಾಡೋದು ಏನು ಮಾಡೋದು ಅನ್ನೋದು ನಮಗೆ ತುಂಬಾ ತಲೆಬಿಸಿ ಆಗಿದೆ. ನಮಗೊಂದು ವಾಸಕ್ಕೆ ಸ್ವಂತನೂ ಮನೆ ಇಲ್ಲ, ಅಲ್ಲಿ ಮನೆ ಕಟ್ಟೋಕ್ಕೂ ಅವಕಾಶ ಇಲ್ಲ ಕಾಡು ಪ್ರಾಣಿಗಳ ಕಾಟದಿಂದ. ಹಾಗಾಗಿ ನಾವು ಇದು ಏನು ಮಾಡೋದು ಅಂತ ಇದು ತುಂಬ ತೊಂದರೆ ಇದಾಗಿ ನಾವು ರಾಷ್ಟ್ರಪತಿಯವರಿಗೆ ದಯಾಮರಣ ಅರ್ಜಿನ ಹಾಕಿ ಕೇಳಿದ್ದೀವಿ. ಇದ್ರ ಬಗ್ಗೆ ನಮ್ಮ ಜಮೀನನ್ನು ನಮಗೆ ಬ್ಯಾಂಕಿನವರು ವಾಪಸ್ಸು ಬರ್ಸಿ ನಮಗೆ ವಾಪಸ್ ಕೊಡಬೇಕು, ವಾಪಸ್ ಜಮೀನು ನಮಗೆ ವಾಪಸ್ ಕೊಡಬೇಕು. ಆ ಜಮೀನಲ್ಲಿ ಏನಾದರೂ ನಾವು ಕೃಷಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಅದ್ರಲ್ಲಿ ಬರ್ತಕ್ಕಂಥದ್ದನ್ನು ಸಾಲ ಕಟ್ಕೊಂಡು ಜೀವನ ಮಾಡೋಕ್ಕೊಂದು ವ್ಯವಸ್ಥೆ ಮಾಡ್ಕೊಳ್ತೀವಿ. ಇಲ್ಲ ಅಂತ ಹೇಳಿದರೆ ನಮಗೇನು ಜೀವನದಲ್ಲಿ ಏನೂ ಇಲ್ಲ. ನಾವು ಇದನ್ನು ಏನು ಮಾಡಿ ಈಗ ನಮ್ಮ ರಾಷ್ಟ್ರಪತಿಯವ್ರಿಗೆ ಏನು ಕೇಳಿದ್ವಿ ಅದರಲ್ಲೇ ಮುಂದುವರಿಬೇಕಾಗತ್ತೆ ಅಂತ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.